ಬೆಂಗಳೂರಿನಲ್ಲಿ ಮತ್ತೊಂದು ರಾಕ್ಷಸಿ ಕೃತ್ಯ ಬಯಲಾಗಿದೆ. ಹುಡುಗಿಯ ವಿಚಾರಕ್ಕೆ ಬಟ್ಟೆ ಬಿಚ್ಚಿಸಿ ಯುವಕನಿಗೆ ಹಲ್ಲೆಯನ್ನ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿ ಯುವಕನ ಮರ್ಮಾಂಗಕ್ಕೆ ಒದ್ದು ಹಲ್ಲೆಯನ್ನ ಮಾಡಿದ್ದಾರೆ. ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಕುಶಾಲ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಆರೋಪಿಗಳು. ಹುಡುಗಿಗೆ ಮೆಸೇಜ್ ಮಾಡಿದ ವಿಚಾರಕ್ಕೆ ಥಳಿಸಿದ್ದಾರೆ. ಬೆಂಗಳೂರಿನ ಸೋಲದೇವನಹಳ್ಳಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಬೆಂಗಳೂರಿನಲ್ಲಿ ಮತ್ತೊಂದು ರಾಕ್ಷಸಿ ಕೃತ್ಯ ಈಗ ಬೆಳಕಿಗೆ ಬಂದಿದೆ. ಹುಡುಗಿಯ ವಿಚಾರಕ್ಕೆ ಬಟ್ಟೆ ಬಿಚ್ಚಿಸಿ ಯುವಕನಿಗೆ ಹಲ್ಲೆಯನ್ನ ಮಾಡಿದ್ದಾರೆ. ಹುಡುಗಿಯ ವಿಚಾರಕ್ಕೆ ಈ ಒಂದು ಗಲಾಟೆಯಾಗಿದ್ದು, ಯುವಕನ ಬಟ್ಟೆ ಬಿಚ್ಚಿಸಿ ಹಲ್ಲೆಯನ್ನ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿ ಯುವಕನ ಮರ್ಮಾಂಗಕ್ಕೆ ಒದ್ದು ಹಲ್ಲೆ ಮಾಡಿದ್ದಾರೆ. ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಕುಶಾಲ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಹುಡುಗಿಗೆ ಮೆಸೇಜ್ ಮಾಡಿದ ವಿಚಾರಕ್ಕೆ ಥಳಿಸಿದ್ದಾರೆ. ಬೆಂಗಳೂರಿನ ಸೋಲದೇವನಹಳ್ಳಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಇದ್ದಾನಲ್ಲ ಈತನೇ ಕುಶಾಲ್ ಎಂಬ ಯುವಕ. ಆತನನ್ನ ಕಾರ್ನಲ್ಲಿ ಕರ್ಕೊಂಡು ಹೋಗಿ ಹೇಗೆ ಹಲ್ಲೆ ಮಾಡ್ತಿದ್ದಾರೆ ನೋಡಿ. ಒಂದ್ ಕಡೆ ಕಾರ್ನಲ್ಲೇ ಹಲ್ಲೆ ಮಾಡ್ತಾ ಇರುವಂತದ್ದು ದೃಶ್ಯ, ಇನ್ನೊಂದ್ ಕಡೆಗೆ ಆತನ ಬಟ್ಟೆಯನ್ನ ಬಿಚ್ಚಿಸಿ ಒಬ್ಬೊಬ್ರಾಗೆ ಒಬ್ಬ ಯುವಕನ ಮೇಲೆ ಎಂಟರಿಂದ ಹತ್ತು ಜನ ಹಲ್ಲೆಯನ್ನ ಮಾಡಿದ್ದಾರೆ. ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಗ ಹಲ್ಲೆಯನ್ನ ಮಾಡಿದ್ದಾರೆ. ಹುಡುಗಿಯ ಹುಡುಗಿಗೆ ಮೆಸೇಜ್ ಮಾಡಿದ್ದ ಎಂಬ ಕಾರಣಕ್ಕೆ ಬೆಂಗಳೂರಿನ ಸೋಲದೇವನಹಳ್ಳಿಯಲ್ಲಿ ಘಟನೆ ನಡೆದಿದೆ. ಬಿಟ್ಟು ಬಿಡ್ರೋ ಅಂದ್ರೂ ಬಿಟ್ಟಿಲ್ಲ. ಹೇಗ್ ಹೊಡಿತಾರೆ ನೋಡಿ, ಎಳೆದ್ ಎಳೆದು ಹೊಡಿತಾ ಇದ್ದಾರೆ, ಹಲ್ಲೆ ಮಾಡ್ತಿದ್ದಾರೆ, ಕೈಯಿಂದ ಒದಿತಾ ಇದ್ದಾರೆ, ಕಾಲಿಂದ ಚಚ್ಚುತ್ತಾ ಇದ್ದಾರೆ, ಬಿಡ್ತಾ ಇಲ್ಲ. ಆತನನ್ನ ಬೆತ್ತಲೆಗೊಳಿಸಿ ಆತನನ್ನ ಹಲ್ಲೆ ಮಾಡಿದ್ದಾರೆ, ಆತನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಹುಡುಗಿಗೆ ಮೆಸೇಜ್ ಮಾಡಿದ್ದ ವಿಚಾರಕ್ಕೆ ಥಳಿಸಿದ್ದಾರೆ.